ನೋಡಬೇಕು ಬೆಳಗಾವಿಯ ಎಲ್ಲ ರಾಜಕಾರಣಿಗಳು ಎಲ್ಲ ಪಕ್ಷದ ರಾಜಕಾರಣಿಗಳು ಮರಾಠಿಗಳ ಏಜೆಂಟ್ ಆಗಿದ್ದಾರೆ ಮರಾಠಿಗಳ ದಂಡುಖಾಗಿದ್ದಾರೆ ಮರಾಠಿಯವರ ಓಟ್ಗಾಗಿ ಇಡೀ ತಮ್ಮ ಅಸ್ತಿತ್ವವನ್ನೇ ಮಾರ್ಕೊಂಡಿದ್ದಾರೆ ಇದು ಅತ್ಯಂತ ಭಯಾನಕವಾದಂತ ವಿಚಾರ ಬೆಳಗಾವಿಯಲ್ಲಿ ಎಂಇಎಸ್ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಬೆಳಗಾವಿಗೆ ಬೇಡ ಅದೇನಿದ್ರು ಬೆಳಗಾವಿಯ ಹೊರಗಡೆ ಗಡಿಯಿಂದ ಹೊರಗಡೆ ಹೋಗ್ಬೇಕು ಮತ್ತು ಈ ಬಂದು ಕರ್ನಾಟಕ ಬಂದ್ ಅಖಂಡ ಕರ್ನಾಟಕ ಬಂದ್ ಇಪ್ಪತ್ತ ಎರಡು ಅಖಂಡ ಕರ್ನಾಟಕ ಬಂದ್ ಬೆಳಗಾವಿಗಾಗಿ ಅಖಂಡ ಕರ್ನಾಟಕ ಬಂದ್ ಬೆಳಗಾವಿಗಾಗಿ ಅಖಂಡ ಕರ್ನಾಟಕ ಬಂದ್ ಎಂಇಎಸ್ ನಿಷೇಧಕ್ಕಾಗಿ ಅಖಂಡ ಕರ್ನಾಟಕ ಬಂದ್ ಮಾದಾಯಿಗಾಗಿ ಅಖಂಡ ಕರ್ನಾಟಕ ಬಂದ್ ಕರ್ನಾಟಕದ ಅಭಿವೃದ್ಧಿಗಾಗಿ ಉತ್ತರ ಕರ್ನಾಟಕದ ಅಭಿವೃದ್ಧಿಗಾಗಿ ಹೈದರಾಬಾದ್ ಕರ್ನಾಟಕದ ಅಭಿವೃದ್ಧಿಗಾಗಿ ಮೇಕೆದಾಟಗಾಗಿ ಬಹಳ ಅನೇಕ ಬೇಡಿಕೆ ಅಖಂಡ ಕರ್ನಾಟಕ ಬಂದ್ ಇದರಲ್ಲಿ ಚಾಲಕರಿಗೆ ಹೊಡೆದಿದ್ದಾರೆ ಇದು ನಮಗೆ ನೋಡೋದಕ್ಕೆ ಚಿಕ್ಕದಾಗಿ ಕಾಣಬಹುದು ಆದ್ರೆ ಇದು ಅತ್ಯಂತ ಗಂಭೀರವಾಗಿ ಚಿಂತನೆ ಮಾಡಬೇಕಾಗಿದೆ ಇಡೀ ಕರ್ನಾಟಕದ ಚಾಲಕರು ಮುಖ್ಯಮಂತ್ರಿ ಕಾರಿನ ಚಾಲಕರು ಸೇರಿದಂತೆ ರಾಜ್ಯಪಾಲರ ಕಾರಿನ ಚಾಲಕರು ಸೇರದಂತೆ ಚಾಲಕರ ಗೌರವ ಚಾಲಕರಿಗೆ ಅಗೌರವಾಗಿದೆ ಚಾಲಕರ ಶಕ್ತಿ ಪ್ರದರ್ಶನ ಚಾಲಕರಿಗಾಗಿ ಇಪ್ಪತ್ತೆರಡನೇ ತಾರೀಖ್ ಸಣ್ಣ ಮುಖ್ಯಮಂತ್ರಿಗಳ ಕಾರನ್ನು ಚಾಲಕರು ಹತ್ಬಾರ್ದು ರಾಜ್ಯಪಾಲರ ಕಾಲನ್ನು ಚಾಲಕರು ಹತ್ಬಾರ್ದು ಕರ್ನಾಟಕದ ಎಲ್ಲ ಚಾಲಕರುಗಳು ಒಂದಾಗಿ ಬೀದಿಗಿಳಿಬೇಕು ಈ ಬಂದ್ ಕನ್ನಡಿಗರು ಬಂದ್ ಈ ಬಂದ್ ಕನ್ನಡಿಗರಿಗಾಗಿ ಶಕ್ತಿಯ ಬಂದ್ ಈ ಬಂದ್ ಬೆಳಗಾವಿಗಾಗಿ ಈ ಬಂದ್ ಇಪ್ಪತ್ತೆರಡು ಬೆಳಗ್ಗೆ ಆರಿಂದ ಸಂದೇಹಾರ್ಗೆ ಕರ್ನಾಟಕ 1 ಈಗ ಬಂದ್ ಮಾಡೋದ್ರಿಂದ யாರಿಗೆ ಏನ್ ಸಂದೇಶ ಕೊಡ್ತೀರಿ ಅಂತ ಓಕೆ ಎಸ್ಎಲ್ಸಿ ಎಕ್ಸಾಮ್ ಇದೆ ಅವತ್ತು ಇಲ್ಲ ಯಾರು ಹೇಳ್ತವರು ಇಪ್ಪತ್ತೊಂದ್ರಿಂದ ಮಾರ್ಚ್ 21ಕ್ಕೆ ಇರಬಹುದು 22ಕ್ಕೆ ಇಲ್ಲ ಅಲ್ಲ ಫಾಂಲ್ ಬಗ್ಗೆ ಮಾತಾಡೋ ಯಾ 20 ಬಂದ್ ಮಾಡೋದ್ರಿಂದ ಯಾರಿಗ್ ಏನ್ ಸಂದೇಶ ಕೊಡ್ತೀರಿ ಅಂತ ಇಲ್ಲಿ ರಾಜಕಾರಿ ಕೊಡ್ತಾರಲ್ಲ ನೀವ್ ಏನ್ ಮಾತಾಡಲ್ಲ ಆಮೇಲೆ ರಾಜಕಾರ ನಾವು ನಿರಂತರ ಹೋರಾಟ ಮಾಡತಕ್ಕಂತೀವಿ ಕಲಸಾ ಬೆಂಗಳೂರಿಗೆ ಹೋರಾಟ ಮಾಡಿದ್ರು ನಾವೇ ಈ ಬೆಳಗಾವಿಯಲ್ಲಿ ನೀನ್ ಬೆಜಾಡ ನೀನ್ ಉತ್ತಕ್ಕೂ ಮುಂಚೆಯಿಂದ ನಡಿತ ಕೊಡ ಹೋರಾಟ ಹೋರಾಟ ಆದ್ರಿಂದ ಬೇರೆ ಯಾರಾದ್ರೂ ಈ ಪ್ರಶ್ನೆ ಕೇಳಿ ನಮ್ಮ ಕೇಳಬೇಡಿ ನಾವು ಇದಕ್ಕಾಗಿ ಉಳಿದಿದ್ದೇವೆ ಇದಕ್ಕಾಗಿ ಹೋರಾಟ ಮಾಡ್ತೀವಿ ಇದನ್ನೇ ನಾವು ಸಂಪೂರ್ಣವಾಗಿ ತೀವ್ರವಾಗಿ ಒಂದು ನಾವು ಬೇಡಿಕೆ ಈಡೇರೋಕ್ಕಿಂತ ಹೆಚ್ಚಾಗಿ ನಮ್ಮ ನೋವು ನಮ್ಮ ಪರಿಸ್ಥಿತಿ ಇದು ಕೇಂದ್ರ ರಾಜ್ಯ ಎಲ್ಲರಿಗೂ ಗೊತ್ತಾಗ್ಬೇಕು ಗೊತ್ತಾಗ್ಬೇಕಾದ್ರೆ ಬೇರೆ ಏನು ಇಲ್ಲ ಒಂದೇ ಒಂದು ಕರ್ನಾಟಕ ಬಂದು ಕರ್ನಾಟಕ ಬಂದು ಇಪ್ಪತ್ತೆರಡು ಅದು ಯೋಚನೆ ಮಾಡ ಬೆಳಗಾಂಪುರದ